ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನ ಬ್ಲಾಗ್ನ ಸ್ಟಾರ್ಟ್ ಮಾಡೇನ್ರಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಮಧ್ಯಾಹ್ನ ಊಟ ಅಂತೂ ಮಾಡಿಲ್ರಿ, ಕೆಲಸ ಅಂತೂ ಎಲ್ಲ ಆಗ್ಯದ. ಮಧ್ಯಾಹ್ನ ಊಟ ಮಾಡಬೇಕು. ಅದಕ್ಕಿಂತ ಮೊದ್ಲ ಕೆಲಸ ಅದ ರೀ. ಈಗ ಕೆಲಸ ಮುಗಿಸುತ್ತೆ. ನಮ್ಮ ಸಾಮೂನ್ ಸಾಲಿ ಸುಟ್ಟಿ ಮನ್ಯಾಗ ಅನರಿ ಇವತ್ತ. ಹೌದಲ್ಲಪ್ಪ? ಈಗ ನೋಡ್ರಿ ಯಜಮಾನ್ರು ಹಬ್ಬ ಸಂತಿ ಮಾಡ್ಕೊಂಬಂದಾರ್ರಿ. ನಾಗರ ಪಂಚಮಿ ಹಬ್ಬ ಅಲ್ರಿ, ಅದಕ್ಕ ಈಗ ಹಬ್ಬ ಸಂತಿ ಮಾಡ್ಕೊಂಬಂದಾರಿ. ಅಪ್ಪ ಹಳದಪ್ಪ ಹಬ್ಬ ಸಂತಿ ಏನೇನ್ ತಂದಾರ ಅಂತ ಹೇಳಿ ಈಗ ಒಂದೊಂದಾಗಿ ತೋರಿಸ್ತೀನಿ ರೀ. ಇದಂತ್ರ ಒಂದ ಶಾಂಪೂ ಬಟ್ಟಲ್ ತೊಗೊಂಬಂದಾರ್ರಿ. ಇವು ಅಂತಂದ್ರ ರೆಡಿಮೇಡ್ ಹಪ್ಪಳ್ರಿ. ಹಪ್ಪಳ ಅಂದ್ರ ಅವ್ರಿಗೆ ಭಾಳ ಇಷ್ಟ ರೀ, ಹಪ್ಪಳ ತೊಗೊಂಬಂದಾರ್ರಿ. ಮತ್ತ ಇವ ಸಣ್ಣ ಅಂದ್ರ ಶೇಂಗಾ ಬೀಜ ರೀ, ಚಿಟ್ ಶೇಂಗಾ ಅಂತಾರಲ್ರಿ, ಚಿಟ್ ಶೇಂಗಾ ಬೀಜ ತೊಗೊಂಬಂದಾರ್ರಿ ಇವು. ಚಿಟ್ ಶೇಂಗಾ ಒಂದ್ ಕೆಜಿ ಅಷ್ಟು ತೊಗೊಂಬಂದಾರ್ರಿ. ಮತ್ತ ಇವು ಅಂತಂದ್ರ ಎಷ್ಟು 3 ಕೆಜಿ ಅವನೋ 4 ಕೆಜಿ ಅವನೋ ಗೊತ್ತಿಲ್ರಿ. ಇವ ಡಬ್ಬು ಶೇಂಗಾ ಅವರಿ. ಇವ ಡಬ್ಬು ಶೇಂಗಾ ಅವರಿ. ಎಷ್ಟ್ ಕೆಜಿ ಅವನೋ ಗೊತ್ತಿಲ್ರಿ, ಯಜಮಾನ್ರಿಗೆ ಗೊತ್ತಾ. ಇದು ಸಂತಿ ಅಂತಂದ್ರ ಓ ಎಲ್ಲಿ ಮಾಡ್ಕೊಂಡ್ ಬಂದಾರ ಅಂತಂದ್ರ ಡಿ ಮಾರ್ಟ್ನ್ಯಾಗ ರೀ. 5 ಕೆಜಿ ಪ್ಯಾಕೆಟ್ ಅದ ರೀ. ಮತ್ತೆ ಎಷ್ಟವೇನೋ ರೀ ಅಂದ್ರ 4 ಕೆಜಿ 3 ಕೆಜಿ ಇರ್ಬೋದು ಅಂತ ನನಗ ಅನಸ್ತದ ರೀ. ಇವ ಶೇಂಗಾ ತೊಗೊಂಬಂದಾರಿ. ಯಾಕಂದ್ರ ನಾಗರ ಪಂಚಮಿ ಹಬ್ಬ ಅಂದ್ರ ಶೇಂಗಾ ಬೀಜ ಮೇನ್ ಬೇಕ್ರಿ, ಅದಕ್ಕ ಶೇಂಗಾ ಬೀಜ ತೊಗೊಂಬಂದಾರ್ರಿ. ಇವ ಬೆಲ್ಲ ಬಿ ಒಂದ್ 4-5 ಕೆಜಿನೇ ತೊಗೊಂಬಂದಾರ್ರಿ. ಒಂದ್ 4 ಕೆಜಿ ಅದು ಮ್ಯಾಲೆ ಅದ ರೀ ಬೆಲ್ಲ. ಇದ ಬೆಲ್ಲದ ಇಷ್ಟು ಇಷ್ಟು ಸಣ್ಣ ಸಣ್ಣ ಉಂಡಿ ಇದ್ದಂಗ ಕಾಣಿಸ್ತಾವ್ರಿ ಇವ. ಇದು ಜಲ್ದಿ ಪ್ಯಾಕೆಟ್ನು ಬಿಚ್ಚಕ್ ಬರಲ್ರಿ, ಯಾಕಂದ್ರ ಜಿಗಟ್ ಪಟ್ಟಿ ಹಚ್ತಾರ್ರಿ ಇಲ್ಲಿ ಡಿ ಮಾರ್ಟ್ ಒಳಗ, ಉಚ್ಚನು ಉಚ್ಚಲ್ರಿ. ಉಂಡಿ ಸಣ್ಣ ಸಣ್ಣ ಅಂದ್ರ ಪಾವ್ ಕಿಲೋದ ಉಂಡಿ ಅವೆ, ಅರ್ಧ ಕೆಜಿ ಉಂಡಿ ಅವನು ಅವಾರಿ ಇವ. ಅರ್ಧ ಕೆಜಿ ಇರ್ಬೋದು ಅಂತ ಅನ್ಸಕತ್ತದ್ರಿ. ಅರ್ಧ ಕೆಜಿ ಅವಲ್ಲ. ಇಷ್ಟಿಷ್ಟ ಅವ ಬಿಚ್ಚಲಾಗ್ಯದ್ರಿ. ಈಗ ಹಾಕೊಂಬಂದ ತೋರಿಸ್ತೀನಿ ಹೆಂಗವ. ನಮ್ಮ ಮನ್ಯಾಗ ಕಲಗಲ್ ಅದಲ್ರಿ, ಕಲಗಲಿನ ಗುಂಡಿ ಇದ್ದಂಗ ಅವರಿ ಇವು ಬಿ ಉಂಡಿ. ಇದು ಅಂತಂದ್ರ ಮೈದಾ ಹಿಟ್ಟು ತೊಗೊಂಬಂದಾರ್ರಿ. ಎಷ್ಟಪ್ಪ ಅಂತಂದ್ರಿ ಇದನ್ನು ಒಂದ್ 2-3 ಕೆಜಿ ಮೇಲೆ ಅಂದಂಗ ಕಾಣಿಸ್ತದ್ರಿ. ಯಾಕಂದ್ರ ನಾಗರ ಪಂಚಮಿ ಹಬ್ಬ ಅಂತಂದ್ರ ಮೈದಾ ಹಿಟ್ಟು ಜಾಸ್ತಿ ಬೇಕಾಗ್ತದ, ಬೆಲ್ಲನೂ ಬೇಕಾಗ್ತದ, ಶೇಂಗಾ ಬೀಜನೂ ಬೇಕಾಗ್ತಾವ. ನಾಗರ ಪಂಚಮಿ ದೀಪಾವಳಿ ಹಬ್ಬ, ಈ ಹಬ್ಬ ಇವೆರಡ್ ಹಬ್ಬಕ್ಕಂತೂ ಇವೆಲ್ಲ ಐಟಮ್ ಜಾಸ್ತಿನೇ ಬೇಕಾಗ್ತಾವ್ರಿ. ಅದಕ್ಕ ಇದು ಹಿಟ್ಟು ತಗೊಂಬಂದಾರ್ರಿ. ಮತ್ ನೋಡ್ರಿ ಸಣ್ಣ ಅಂದ್ರ ಬಾರೀಕ್ ರವಾ. ಇದು ರವಾ ಎಷ್ಟ್ ತಂದಾರ ಅಂತಂದ್ರ ಇದನ್ನು ಅಷ್ಟೇ ತಗೊಂಬಂದಾರ್ರಿ. ಮೈದಾ ಹಿಟ್ಟು ಎಷ್ಟ್ ತಗೊಂಡ್ರ ಅಷ್ಟ ರವಾ ತಗೊಂಡಾರ್ರಿ, ಜಾಸ್ತಿನೂ ತಗೊಂಬಂದಾರ್ರಿ. ನಾನ 1.5 ಕೆಜಿ ಅಷ್ಟ ರವಾ ತಗೊಂಬರ್ರಿ ಅಂತ ಹೇಳಿ ನಾನ್ ಹೇಳಿದ್ರಿ ಯಜಮಾನ್ರಿಗೆ. ಅಪ್ಪು ಚಲ್ತದ ರವಾ ಚಲ್ದಾಗ ಅಂತಂದ್ರ ರವಾ ಚೆಲ್ಲಿದ ರವಾ 1.5 ಕೆಜಿ ಅಷ್ಟು ತಗೊಂಬರ್ರಿ ಅಂತಂದ್ರಿ. ಅದ್ರ ಯಜಮಾನ್ರು ಜಾಸ್ತಿನೂ ತಗೊಂಬಂದಾರ್ರಿ. ನೋಡ್ರಿ ಇಷ್ಟು ತಗೊಂಬಂದಾರ್ರಿ ಸಣ್ಣ ರವಾ. ಇದು ಒಂದ್ ಸ್ವಲ್ಪ ಕವರ್ ಹರ್ದಂಗ್ ಕಾಣಿಸ್ತದ್ರಿ. ಒಂದ್ ಡಬ್ಬಿಗೆ ಹಾಕಿಟ್ಕೊತೀನಿ ಇದೆಲ್ಲ.
ಕಿರಾಣಿ ಸಾಮಾನುಗಳು ಒಂದ್ ಡಬ್ಬಿ ಹಾಕಿಡ್ತೀನಿ ರೀ. ಇದು ಅಂತಂದ್ರ ಒಂದ ಎಣ್ಣೆ ಡಬ್ಬಿ ತೊಗೊಂಬಂದಾರಿ. ಸರಿಪ ಕುದುರ್ಬಾರ್ದು ಮ್ಯಾಲ, ಕೂಡ್ಬಾರ್ದಂಗ ಮ್ಯಾಲ ಎಣ್ಣೆ ನೋಡ್ರಿ. ಎಣ್ಣೆ ಅಂತಂದ್ರ ಇದ ತರ್ತೇವ್ರಿ ಜಾಸ್ತಿ ನಾವ. ಮೊನ್ನೆ ಅದು ಇದು ಖಾಲಿಯಾಗಿ ಸಲ್ಯಾಕ ಅದು ಎಣ್ಣೆ ತೊಗೊಂಬಂದಿರಿ, ಫಾರ್ಮ್ ಎಣ್ಣೆ ಫುಲ್ ಗಟ್ಟಿ ಅಂದ್ರ ಗಟ್ಟಿ ರೀ. ಇದು ಸನ್ಫ್ಲವರ್ ಆಯಿಲ್ ತೊಗೊಂಬಂದಾರ ನೋಡ್ರಿ. ಈಗ ನೋಡ್ರಿ ಸನ್ಫ್ಲವರ್ ಆಯಿಲ್ ತರ್ತೀವ್ರಿ. ಇದು ಅಂದ್ರ ಗಟ್ಟಿ ಆಗಲ್ರಿ, ಎಷ್ಟ ಥಂಡಿ ಇರ್ಲಿ ಚಳಿ ಇರ್ಲಿ ಎಷ್ಟ ತಣ್ಣಗಿದ್ರು ಬಿ ಗಟ್ಟಿ ಆಗಂಗಿಲ್ರಿ ಎಣ್ಣೆ ಅಂದ್ರ. ಅದು ಫಾರ್ಮ್ ಎಣ್ಣೆ ಅಂತೂ ಈಗ ಅಷ್ಟೊಂದ್ ಥಂಡಿನೂ ಇಲ್ಲ ಏನಿಲ್ಲ ಅಂದ್ರೆ ಫುಲ್ ಗಟ್ಟಿ ಆಗ್ಬಿಟ್ಟದ್ರಿ. ಹಾಗಾಗಿ ಈ ಸರ್ತಿ ಮತ್ತ ಇದೇ ಎಣ್ಣೆ ತೊಗೊಂಬಂದಾರ್ರಿ. ಇವೆಲ್ಲ ಈಗ ಒಂದೊಂದ್ ಡಬ್ಬಿ ಹಾಕಿ ಹಾಕಿ ಮೊದ್ಲ ತೆಗೆದಿಟ್ಬಿಡ್ತೀನಿ ರೀ.
ಮಮ್ಮಿ ಪಪ್ಪ ಮಬ್ಬಲ್ ಕೋಲೆ ಪಪ್ಪ.
ಬುತ್ತಿ ಅಂತ ಹ್ಞೂ ಪುಂಡಿ ಪಲ್ಯ ರೊಟ್ಟಿ ಕಟ್ಟಿದೆವು.
ಪುಂಡಿ ಪಲ್ಯ ರೊಟ್ಟಿ.
ಹ್ಞೂ ಕೊಡ್ ಬಾವು. ಹಾಂ ಅವನೇ ತೊಗೊಂಡ ನೋಡ್ರಿ, ಸಮೂನೇ ತೊಗೊಂಡ ನೋಡ್ರಿ. ಸಮ್ ಪಾಪ ಕೊಡಪ್ಪ, ಅವನು ಬರ್ತಾನಂತ ನೋಡ್ರಿ ಸಮು. ಅಲ್ಲಿಗೆ ಬುತ್ತಿ ಕೊಡಕ್ ಬರ್ತಾನಂತ, ಬರ್ತಾನಂತ ನಿಂದ್ರಿ ಹೋಗಮ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಟೈಟಲ್ ನೋಡಿ ಗೊತ್ತಾಗಿರ್ತದ ನಾನು ಇವತ್ತ ಯಾವ ವಿಷಯದ ಬಗ್ಗೆ ಮಾತಾಡಕ್ ಹೊಂಟೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ. ನೀವು ಕೂಡ ಎಲ್ಲರೂ ಕಾಯಕತ್ರಿ ಏನು ವಿಷಯ ಅಂತ ಹೇಳಿ. ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿ ಇವಾಗ 2 ವರ್ಷ ಕಂಪ್ಲೀಟ್ ಆಗಿ 3ನೇ ವರ್ಷ ರನ್ನಿಂಗ್ ರೀ. ಈಗ 2 ವರ್ಷ ಅಂತೂ ಕಂಪ್ಲೀಟ್ ಆಯ್ತು ರೀ. 2 ವರ್ಷ ಕಂಪ್ಲೀಟ್ ಆಗಿ ಒಂದು 2 ತಿಂಗಳ ಹಂಗಾಯ್ತು ರೀ ಈಗ ಕಂಪ್ಲೀಟ್ ಆಗಿ. ಹಾಗಾಗಿ ಈ ಒಂದು ವಿಷಯ ಕೂಡ ನಾನು ನಿಮ್ಮ ಜೊತೆ ಎದಕ್ಕೆ ಶೇರ್ ಮಾಡ್ಕೊಳತ್ತೀನಿ ಅಂತಂದ್ರೆ, ನಿಮ್ಮ ಅಭಿಪ್ರಾಯನ ತಿಳಿಸಿದ್ರಿ ಅಂತಂದ್ರೆ ನಾನು ಆ ವಿಷಯದೊಳಗೆ ಮುಂದುವರಿತೀನಿ ರೀ. ಇಲ್ಲಿಕ ಅಂತಂದ್ರೆ ಇಲ್ರಿ. ಏನಮ್ಮ ನಮ್ಮ ಸಮೃದ್ಧಿ ನೋಡ್ರಿ ಗೋಡಂಬಿ ಕೊಡಕತ್ತಾಳ್ರಿ ನನಗೆ. ಏನು ಮಾಡ್ಲಮ್ಮ, ಮಾಡಮಂತ ಅಡ್ಗೆ ಮಾಡಮ್ರಿ ಹಬ್ಬಕ್ಕೆ ತೊಗೊಂಬಂದ ನಿಮ್ಮ ಪಪ್ಪ ನಿಮಗೆ ತಿಲ್ಲಕ್ ಮಾಡ್ಲಕ್ಕೆ
ಆತಿಲ್ಲಕ್ಕ.
ನಾ ಮಾಡ್ತೀನಂತೆಲ್ಲ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಅಳ್ಳಗತ್ತಾನ್ರಿ.
ಆತಿಲ್ಲ.
ಈಗ ಕಲ್ಬುರ್ಗ್ ಹೋಗ್ಬೇಕಂತ ಅಳ್ಳಗತ್ತಾನ್ರಿ ಅವ. ಕಲ್ಬುರ್ಗ್ ಹೋಗ್ಬೇಕ್ರಿ ನಾ ಅವ್ರಿಗೆ ಬಟ್ಟೆ ಶಾಪಿಂಗ ಏನೂ ಮಾಡಿಲ್ರಿ ಹಬ್ಬದ ಅವ್ರಿಗೆ. ಅದಕ್ಕೆ ಇಬ್ರಿಗೆ ಬಟ್ಟೆ ಅದೆಲ್ಲ ತೊಗೊಂಬರ್ಬೇಕ್ರಿ ಸಮ್ಮುಗ ಮತ್ತು ಸಮೃದ್ಧಿಗೆಲ್ಲ. ಅದಕ್ಕೆ ಅಳ್ಳಗತ್ತಾರೆ ಅವ್ರು ಹೋಗಮಂತೇಳಿ. ಅವ್ರ ಪಪ್ಪ ಬರ್ತೀನಿ ಅಂದಾರ ಈಗ, ಅವ್ರ ಪಪ್ಪ ಬರ್ನ ಹೋಗ್ಬೇಕ್ರಿ. ನಾನೊಂದ ಹೊಸ ಕೆಲ್ಸಕ್ಕೆ ಕೈ ಹಾಕ್ಬೇಕಲ್ಲತ್ತೀನ್ರಿ. ಅದು ನಾನು ಕೆಲಸ ಸ್ಟಾರ್ಟ್ ಮಾಡಕ್ಕಿಂತ ಮೊದ್ಲ ನಿಮ್ಮೆಲ್ಲರ ಅಭಿಪ್ರಾಯ ತಿಳ್ಕೊಂಡ ನೀವು ಎಲ್ಲರೂ ಸಪೋರ್ಟ್ ಇದ್ದೀರಂತ ಹೇಳಿ ಕಮೆಂಟ್ ಮಾಡಿದ್ರಿ ಅಂತಂದ್ರೆ ಮಾತ್ರ ಆ ಕೆಲ್ಸದೊಳಗೆ ಮುಂದುವರಿತೀನಿ ರೀ ನಾನು. ಯಾಕಂದ್ರೆ ಆ ಕೆಲ್ಸಕ್ಕೆ ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದ ಎಲ್ಲಾನು ಬೇಕ್ರಿ ನನಗೆ. ಒಂದು ಹೆಜ್ಜೆ ಮುಂದೆ ಇಡಬೇಕು ಅಂತ ಹೇಳಿ ಅನ್ಕೊಂಡಿನ್ರಿ ನಾನು ಅದೊಂದು ವಿಷಯದಾಗ. ನಾನು ಮನಿಯೊಳಗೆ ಒಂದು ಸ್ವಂತ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿನ್ರಿ. ಹಾಗಾಗಿ ಆ ಬಿಸ್ನೆಸ್ ಮಾಡ್ಲಕ್ಕ ಮಾಡ್ಲೋ ಬೇಡ ಮಾಡ್ಲೋ ಬೇಡ ಅಂಥೇಳಿ ನನಗೆ ಕನ್ಫ್ಯೂಷನ್ ಆಗ್ಬಿಟ್ಟದ್ರಿ. ಯಾಕಂದ್ರೆ ನಾನಿರೋದ ಮೊದ್ಲ ಹೊಲ್ದಾಗ್ರಿ. ಹಾಗಾಗಿ ಮಾಡೋದೋ ಬೇಡೋ ಅಂತೇಳಿ ಭಾಳ ಕನ್ಫ್ಯೂಸ್ ಆಗ್ಬಿಟ್ಟೈತ್ರಿ. ಕೈ ಕಸ್ತಮ್ಮ ಸಮೃದ್ಧಿ ಬಾಕಲ್ ಮುಚ್ಕೊಳ್ತಾಳ್ರಿ ನಮ್ಮ ಸಮೃದ್ಧಿ ಒಳಗೆ ಹೋಗಿ. ಕೈ ಕಸ್ತಮ್ಮ ನೋಡ್ರಿ ಹೆಂಗ್ ಹೋಗ್ಯಾಳ. ಕೈ ಕಸ್ತದ ನೋಡಿ ಬೀಳ್ತೀರ ಬಾ. ಅದಕ್ಕೆ ನಾವಿರೋದು ಮೊದ್ಲೇ ಹೊಲ್ದಾಗ, ಹಂಗಾಗಿ ಹೆಂಗ್ ಮಾಡ್ಬೇಕು ಹೆಂಗಿಲ್ಲ ಅಂತೇಳಿ ಅದನ್ನ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಆಗ್ಬಿಟ್ಟದ್ರಿ. ಅದಕ್ಕೆ ಅದನ್ನ ನೀವು ಕ್ಲಿಯರ್ ಮಾಡಿದ್ರಿ ಕಮೆಂಟ್ ಮೂಲಕ ಅಂತಂದ್ರ ನೀವು ಹೇಳ್ದಂಗ ಮಾಡ್ತೀನಿ ರೀ. ನೀವು ನಾವು ನಿಮ್ಮ ಸಪೋರ್ಟಿಗೆ ಇದ್ದೀವಿ, ಸ್ಟಾರ್ಟ್ ಮಾಡ್ರಿ ಅಕ್ಕ ಅಂತೇಳಿ ನೀವು ಹೇಳಿದ್ರಪ್ಪ ಅಂದ್ರೆ ನಾನು ಮುಂದುವರಿತೀನಿ ರೀ ಆ ವಿಷಯದೊಳಗೆ. ಆ ಬಿಸ್ನೆಸ್ಕ ನಿಮ್ಮ ಸಪೋರ್ಟ್ ಇದ್ರನ ನಡೀತದ್ರಿ ಫ್ರೆಂಡ್ಸ್. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಈಗ ಯೂಟ್ಯೂಬ್ಕ ನೀವೆಲ್ಲರೂ ಸಪೋರ್ಟ್ ಮಾಡಿರಂತಂದ್ರೆ ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದು. ನಿಮ್ಮ ಸಪೋರ್ಟ್ ಇರ್ಲಿಕ್ಕಂದ್ರೆ ಅದು ಯಾವುದು ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಮುಂದೆ ಬರ್ಬೇಕಂತಂದ್ರೆ ಸಪೋರ್ಟ್ ಬೇಕ್ರಿ ಮೇನ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದಲಿಂದ ನಾವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದ್ರಿ. ಹಾಗಾಗಿ ಈಗ ಇನ್ನೊಂದು ಹೆಜ್ಜೆ ನಾನು ಮುಂದಕ್ಕೆ ಇಡ್ಬೇಕಂತ ಅನ್ಕೊಂಡಿನ್ರಿ. ಅದಕ್ಕೂ ಕೂಡ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಭಾಳ ಅಂದ್ರೆ ಭಾಳ ಮುಖ್ಯ ರೀ. ನಾನು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಲಕ್ಕ ನೀವು ಕಮೆಂಟ್ ಮಾಡ್ ಮೂಲಕ ತಿಳಿಸ್ರಿ, ನಾನು ಮಾಡೋದು ಬೇಡ ಅಂಥೇಳಿ. ಹಾಗಾಗಿ ಕಮೆಂಟ್ ಮೂಲಕ ನೀವು ಕಮೆಂಟ್ ಮಾಡಿದ್ರಿ ಅಂತಂದ್ರೆ ನೆಕ್ಸ್ಟ್ ವಿಡಿಯೋದಾಗ ನಾನು ಏನು ಬಿಸ್ನೆಸ್ ಮಾಡ್ಬೇಕಂತೇಳಿ ಅನ್ಕೊಂಡಿನಿ ಅನ್ನೋದನ್ನ ನಿಮ್ಗೆ ಗೊತ್ತಾತ್ರಿ. ನಾನು ಹೇಳ್ತೀನಿ ರೀ ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ ರೀ ಏನು ಬಿಸ್ನೆಸ್ ಅಂತೇಳಿ. ನೀವಾಗ ಗೆಸ್ಟ್ ಮಾಡಿನೂ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ನೀವು ಗೆಸ್ಟ್ ಮಾಡಿ ಕಮೆಂಟ್ ಮಾಡಿದ್ರಂದ್ರೆ ನನಗೆ ಇನ್ನೂ ಭಾಳ ಖುಷಿ ಆಗ್ತದೆ ರೀ. ನಾನು ಏನು ಬಿಸ್ನೆಸ್ ಮಾಡ್ಬೇಕಲ್ಲತ್ತೀನಿ, ಮನೆ ಒಳಗೆ ಕೂತ್ಕೊಂಡ ಮಾಡೋವಂಥ ಒಂದು ಬಿಸ್ನೆಸ್ ರೀ, ಅದು ಏನು ಬಿಸ್ನೆಸ್ ಮಾಡ್ಬೇಕಲ್ಲಕತ್ತೀನಿ ಅಂತೇಳಿ ನೀವೇ ಗೆಸ್ ಮಾಡಿ ಕಮೆಂಟ್ ಮಾಡಿರಿ. ಗೆಸ್ ಮಾಡೋಕ್ಕಾಗ್ಲಿಕ್ಕೆ ಅಂತಂದ್ರೆ ಇಲ್ರಿ, ನಿಮ್ಮ ಸಪೋರ್ಟ್ ನನಗೆ ಅದ ಇಲ್ಲ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ,
ಎದಕ್ಕೆ ಬಾ ಸಮೃದ್ಧಿ ಕಡೆ ಕಮೆಂಟ್ ಮಾಡಿ ಹೇಳ್ರಿ. ಅದಕ್ಕೆ ಕಮೆಂಟ್ ಮೂಲಕ ಹೇಳಿದ್ರಿ ಅಂತಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ನಿಮ್ಮ ಅಭಿಪ್ರಾಯಕ್ಕಾಗಿನೇ ನಾನು ಕಾಯಕತ್ತೀನಿ ರೀ. ನಿಮ್ಮ ಒಂದು ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೀನಿ. ಎಲ್ಲರೂ ಬಡ ಬಡ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ, ನಾವು ಈ ಬಿಸ್ನೆಸ್ನ ಮಾಡೋದ ಬೇಡ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೀವೆಲ್ಲರೂ ನೀವು ಕಮೆಂಟ್ ಮಾಡಿದ ತಕ್ಷಣ ನಾನು ಬಿಸ್ನೆಸ್ ಕೆಲಸನ ಸ್ಟಾರ್ಟ್ ಮಾಡ್ತೀನಿ ರೀ. ನೀವು ಒಂದು ಕಮೆಂಟ್ ಮಾಡಿದ್ರಲ್ರಿ, ಆ ಕಮೆಂಟ್ ನೋಡಿನ ನಾನು ಬಿಸ್ನೆಸ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ ರೀ. ನಿಮ್ಮ ಕಮೆಂಟ್ಗೋಸ್ಕರನ ನಾನು ಕಾಯ್ತಿರ್ತೀನಿ ರೀ. ನೀವು ಇವತ್ತು ಕಮೆಂಟ್ ಮಾಡಿದ್ರಿ, ಇವತ್ತಿನ ವಿಡಿಯೋಸ್ಗೆ ಕಮೆಂಟ್ ಮಾಡಿದ್ರಿ ಅಂದ್ರೆ ನಾಳೆನ ವಿಡಿಯೋಸ್ ಒಳಗೆ ನಾನು ಏನು ಬಿಸ್ನೆಸ್ ಮಾಡಕತ್ತೀನಿ, ಬಿಸ್ನೆಸ್ ಕೆಲಸನೂ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿನ್ರಿ ನಾನು. ಯಾಕಂದ್ರೆ ಹಬ್ಬ ಮಂಗಳವಾರ ಹಬ್ಬ ಅದಲ್ರಿ, ಹಬ್ಬದ ದಿನ ಸ್ಟಾರ್ಟ್ ಮಾಡ್ಬೇಕನ್ನೋದ ನಂದು ಒಂದು ಉದ್ದೇಶ ಅದ ರೀ. ಆದ್ರೆ ಏನಾಗ್ತದೋ ಗೊತ್ತಿಲ್ರಿ, ಹಬ್ಬದ ದಿನಾನ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕನ್ನೋದು ನಂದು ಅಭಿಪ್ರಾಯ ಅದ ರೀ. ನಾನಂತ್ರ ಭಾಳ ಖುಷಿಯಾಗಿದ್ದೀನಿ ರೀ ಮಾಡ್ಬೇಕಂತ ಹೇಳಿ. ಆದ್ರೆ ಹೆಂಗೆ ಮಾಡಬೇಕು ಏನಿಲ್ಲ, ಮಾಡೋದು ಬ್ಯಾಡೋ ಅನ್ನೋದು ಒಂದು ಕನ್ಫ್ಯೂಸನ, ಅದು ಒಂದ ನೀವು ಕ್ಲಿಯರ್ ಮಾಡಿದ್ರಿ ಎಲ್ಲರೂ ಅಂತಂದ್ರೆ ನಾನು ಬಿಸ್ನೆಸ್ನ ಆದಷ್ಟು ಜಲ್ದಿ ಸ್ಟಾರ್ಟ್ ಮಾಡ್ತೀನಿ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಸಹ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿನ್ರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿರಿ. ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿದ್ರಿ ಅಂತಂದ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಸಿಗ್ತದೆ ರೀ. ಎಲ್ಲರಿಗಿಂತ ಮೊದಲೇ ವೀಡಿಯೋಸ್ನ ನೀವೇ ನೋಡ್ಬೋದು ರೀ. ಮತ್ತು ಅದ್ರಾಗೂ ಫ್ರೆಂಡ್ಸ ಇನ್ನೊಂದು ವಿಷಯ ರೀ, ನಾನು ಇನ್ನು ಮುಂದೆ ಇನ್ಸ್ಟಾಗ್ರಾಮ್ ಒಳಗೂ ಇವತ್ತೇನು ವೀಡಿಯೋಸ್ನ ಪೋಸ್ಟ್ ಮಾಡಂಗಿಲ್ಲ ರೀ. ಇನ್ಸ್ಟಾಗ್ರಾಮ್ ಒಳಗೂ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ ರೀ. ಇನ್ನು ಮುಂದೆ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿರಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿರಿ. ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಎರಡೂ ಪೇಜ್ನು ಫಾಲೋ ಮಾಡಿರಿ ಫ್ರೆಂಡ್ಸ. ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ. ಇವತ್ತಿನ ವೀಡಿಯೋಸ್ ಒಳಗಿಲ್ರಿ, ನಾಳಿನ ವೀಡಿಯೋಸ್ನಿಂದ ಕೊಟ್ಟಿರ್ತೀನಿ ರೀ. ಅಲ್ಲೂ ಕೂಡ ನೋಡಿ ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಅಂದ್ರೆ ಭಾಳ ಮುಖ್ಯ ರೀ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರ್ರಿ ಫ್ರೆಂಡ್ಸ್.